ಮೇಡಮ್, ಕೊನೆ ದಿಶಾ ಮೀಟಿಂಗ್ ಇವತ್ತು ನಿಮ್ಮ ಅವಧಿ.
ಅಲ್ಲ, ಈ 5 ವರ್ಷಗಳಲ್ಲಿ ನಾವು ಈ ದಿಶಾ ಸಭೆಗಳಲ್ಲಿ ಚರ್ಚೆ ಮಾಡಿರುವಂಥ ವಿಷಯಗಳೇನಿವೆ, ಅದರಲ್ಲಿ ಪರಿಣಾಮಕಾರಕವಾಗಿ ಏನೇನು ವಿಷಯಗಳನ್ನ, ಅಂಶಗಳನ್ನು ನಾವು ತಗೊಂಡು ಇಲ್ಲಿ ಡಿಸ್ಕಷನ್ಸ್ ಮಾಡಿರೋದನ್ನು ಯಾವ ಮಟ್ಟಕ್ಕೆ ಅದು ಇಂಪ್ಲಿಮೆಂಟ್ ಆಗಿದೆ ಅನ್ನೋದು ಒಂದು ಆಲ್ರೌಂಡ್ ರಿವ್ಯೂ ಆಗುತ್ತೆ ಇವತ್ತು ಈ 5 ವರ್ಷಗಳದ್ದು.
ಮೇಜರ್ ಇಶ್ಯೂ ಏನಾದ್ರು ಮಾರ್ಕ್ ಮಾಡ್ಕೊಂಡ್ ಬಂದಿದ್ದೀರಾ ಚರ್ಚೆ?
ಅಲ್ಲ, ಮೇಜರ್ ಇಶ್ಯೂಸು ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಈ ನಡುವೆ ಬಂದಂಥ ಈ ಭ್ರೂಣ ಹತ್ಯೆ ಏನಿದೆ ಅದನ್ನು ನಾನು 4 ವರ್ಷಗಳ ಹಿಂದೆಯೇ ನಮ್ಮ ದಿಶಾ ಸಭೆಯಲ್ಲಿ ಆ ಮೀಟಿಂಗ್ಸ್ ಮಿನಿಟ್ಸಲ್ಲಿದೆ ಅದು, ಅದನ್ನು ಪ್ರಸ್ತಾಪ ಮಾಡಿದ್ದೆ. ಲಾಸ್ಟ್ ನವೆಂಬರಲ್ಲೂ ಇದೇ ಪ್ರಸ್ತಾಪ ನಾನು ಮಾಡಿದ್ದೆ. ಬಟ್ ಅದನ್ನು ಆ್ಯಕ್ಷನ್ನು ಸರಿಯಾಗಿ ಆಗಿಲ್ಲ. ಯಾಕೆಂದರೆ ಆ್ಯಕ್ಷನ್ ಆಗಿದ್ದರೆ ನಮಗೆ ಈ ಮಟ್ಟಕ್ಕೆ ಒಂದು ಆಮೇಲೆ ಬಂದು ಇನ್ವೆಸ್ಟಿಗೇಷನಲ್ಲಿ ಒಂದು ನಮಗೇನು ಮಾಹಿತಿ ಬಂತು ಅದೆಲ್ಲ ಆಗ್ತಿರ್ಲಿಲ್ವ. ಅದನ್ನು ತಡೆಯೋಕ್ಕೆ ನಾವು ಎಲ್ಲೋ ಸ್ವಲ್ಪ ಫೇಲ್ ಆದ್ವಿ ನಮ್ಮ ಜಿಲ್ಲಾ ಆಡಳಿತ ವತಿಯಿಂದ. ಸೊ ಅದು ಒಂಚೂರು ಡಿಸಪಾಯಿಂಟ್ಮೆಂಟು ನನಗೆ. ಅದನ್ನು ಬಿಟ್ಟರೆ ಇನ್ನು ಹಲವಾರು ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳೇನಿವೆ ಅದರ ಬಗ್ಗೆ ಒಂದು ಡಿಸ್ಕಷನ್ ನಡೀತು.
ಮೇಡಮ್, ಈಗ
ಮೇಡಮ್, ಮೊನ್ನೆ ಸಭೆ ಮಾಡಿದ್ರಿ ಮೇಡಮ್, ಟ್ರಯಲ್ ಬ್ಯಾಚಿಗೆ ಸಂಬಂಧಪಟ್ಟ
ಟ್ರಯಲ್ ಬ್ಲಾಸ್ಟ್ಗೆ ಮಾಹಿತಿ ಇಲ್ಲ, ಕೋರ್ಟಿಂದ ಆದೇಶ ಆಗಿರುವಂತದ್ದು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರಿ. ಅದ್ರ ಬಗ್ಗೆ ಮಾಹಿತಿ ಏನಾದ್ರು ತಗೊಂಡ್ರೆ ಇಲ್ಲ ಚರ್ಚೆ?
ಮೀಟಿಂಗ್ ಕೂಡ ಮಾಡಿದಿರಾ ಮೇಡಮ್, ಏನ್ ಚರ್ಚೆ ಆಯ್ತು?
ಹೌದು ಹೌದೌದು ಹೌದು, ಚರ್ಚೆ ಆಯಿತು. ಕೋರ್ಟ್ ಆದೇಶದ ಪ್ರಕಾರ ಒಂದು ಅದೇನೋ ಒಂದು ಅವಧಿ ಒಳಗಡೆನೆ ನೀವು ಒಂದು ಟ್ರಯಲ್ ಬ್ಲಾಸ್ಟ್ಗೆ ಅರೇಂಜ್ ಮಾಡಿ ಅನ್ನುವಂಥ ಆದೇಶವನ್ನು DC ಅವ್ರಿಗೆ, SP ಅವ್ರಿಗೆ ಕೊಟ್ಟಿದೆ ಕೋರ್ಟು. ಬಟ್ ನಾನು ಇಲ್ಲಿ ಗ್ರೌಂಡ್ ರಿಯಾಲಿಟಿನ ಅವ್ರಿಗೆ ಒಂದು ಫೀಡ್ಬ್ಯಾಕನ್ನು ನಾನು ಕೊಟ್ಟೆ. ಯಾಕೆಂದರೆ ಅಲ್ಲಿ ಸ್ಥಳೀಯವಾಗಿ ರೈತರ ವಿರೋಧ ತೀವ್ರವಾಗಿ ಅವರು ವಿರೋಧಿಸ್ತಿದ್ದಾರೆ. ನಾನು ರೈತರ ಜೊತೆಲೇ ನಾನು ಇರಬೇಕಾಗತ್ತೆ. ಯಾಕೆಂದರೆ ಅವರ ಒಂದು ಏನು ಇಶ್ಯೂ ಅಲ್ಲಿ ಫೈಟ್ ಹೋರಾಟ ಮಾಡ್ತಿದ್ದಾರೆ ಅದರಲ್ಲಿ ನ್ಯಾಯ ಇದೆ. ಅಲ್ಲಿ ಈಗ ಅಕ್ರಮ ಗಣಿಗಾರಿಕೆಯಿಂದ ಏನೇನು ನಷ್ಟ ಆಗಿದೆ, ಏನೇನಲ್ಲಿ ಅಕ್ರಮ ಆಗ್ತಿದೆ ಅನ್ನೋದನ್ನು ಖಂಡಿತ ನಾವು ಅದನ್ನು ಗಮನಕ್ಕೆ ತರುವಂಥ ಒಂದು ವಿಷಯ ಆಗಲೇಬೇಕು. ಈ ಟ್ರಯಲ್ ಬ್ಲಾಸ್ಟಿಂದ ನಮಗೆ ಅನುಕೂಲಕ್ಕಿಂತ ಅದು ಹಿಂದೇಟೆ ಆಗುತ್ತೆ ಅಲ್ಲಿ ಒಂದು ನಮ್ಮ ಹೋರಾಟಕ್ಕೆ. ಹಾಗಾಗಿ ಅದನ್ನು ಯಾವ ರೀತಿ ಅವರು ಪರಿಹಾರ ಮಾಡಬೇಕು, ಶಾಂತಿಯುತವಾಗಿ ಅಲ್ಲಿ ಏನೂ ಹೆಚ್ಚು ಕಡಿಮೆ ಆಗಬಾರ್ದು ಅನ್ನುವಂಥ ಆದೇಶವನ್ನು ಕೊಟ್ಟೆ ನಾನು.
ಕೋರ್ಟ್ ಆದೇಶನ ಮೇಲೆ ಪಾಲನೆ ಮಾಡಬೇಕಾಗತ್ತೆ ಮೇಡಮ್. ಈಗ
ಹೌದು ಹೌದು, ಕೋರ್ಟ್ ಆದೇಶ ಕೊಟ್ಟಿದೆ ಟ್ರಯಲ್ ಬ್ಲಾಸ್ಟ್ಗೆ ಅಂತ. ಬಟ್ ಈಗ ರೈತ ಸಂಘದವರು ಅಲ್ಲಿ ಹೋಗಿ ಮತ್ತೆ ಕೋರ್ಟ್ನ ಅಪ್ರೋಚ್ ಮಾಡಿದ್ದಾರೆ ಈ ಸ್ಟೇ ಆರ್ಡರ್ ತರೋಕ್ಕೆ ಅದಕ್ಕೆ. ಸೊ ಈ ಮಂಗಳವಾರಕ್ಕೇನೋ ಅದು ಕೋರ್ಟಲ್ಲಿ ಅಡ್ಮಿಟ್ ಆಗುತ್ತೆ, ಆಮೇಲೆ ನೋಡೋಣ.
ಸರ್ಕಾರ ಎಲ್ಲ ಒಂದ್ ಕಡೆ ಹಿಂದೇಟ್ ಆಗ್ತಂತ.
ಅಲ್ಲ, ನಾನು ಕೇಳಿದೆ ಅದನ್ನು, ನಾನು DC ಅವ್ರನ್ನ ಕೇಳಿದೆ. ಬಟ್ ಸರ್ಕಾರದ ವತಿಯಿಂದ, ಅಂದರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ವತಿಯಿಂದ ಆ ರೀತಿ ಮೇಲ್ಮನವಿ ಮಾಡೋಕ್ಕೆ ಪ್ರಾವಿಷನ್ ಇಲ್ಲ. ಅವರೇ ರೈತರೇ ಹೋಗಿ ಅಂಥದ್ದೊಂದು ಮನವಿ ಮಾಡಿಕೊಂಡ್ರೆ ಆವಾಗ ಅವರು ಅದನ್ನು ಇದನ್ನು ಮಾಡ್ತಾರೆ, ನೋಟ್ ಮಾಡ್ತಾರೆ.